ಮಕ್ಕಳಿಗೆ ಸದ್ಯಕ್ಕೆ ಅನ್ನ ಹಾಕೋತಿದ್ ಮಾರ್ಕೆಟ್ ಕಟ್ಟಿಸ್ಕೊಂಡ್ ನಿನ್ ಮುಕ್ಳಿ ಹರ್ಸಾಕ್ ಕಟ್ಟಿಸ್ಕೊಂಡೇವ ಅವ್ರ ಮುಂದ. ಮಾರ್ಕೆಟ್ ಯಾತ್ರ ಸಂಬಂಧ ಕಟ್ಟಿಸ್ಕೊಂಡೇವ ನಾವು? ಎಲ್ಲಾರ್ಗು ಅನ್ನ ಹಾಕಕ್ ಕಟ್ಟಿಸ್ಕೊಂಡಿದ್ದೇವ.
ಬೆಳಗಾವಿಯಲ್ಲಿ ಜೋರಾಯ್ತು ಉತ್ತರ ಕರ್ನಾಟಕದ ಅತಿ ದೊಡ್ಡ ತರಕಾರಿ ಮಾರುಕಟ್ಟೆಯ ಪರ ವಿರುದ್ಧ ಫೈಟ್. ನಿನ್ನೆ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆ ವಿರುದ್ಧ ಪ್ರತಿಭಟನೆ ನಡೆಸಲಾಗಿತ್ತು. ಇಂದು ಪರವಾಗಿ ಹಲವು ರೈತ ಸಂಘಟನೆಯಿಂದ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ಪಕ್ಕದಲ್ಲಿ ಮಾರುಕಟ್ಟೆಯಲ್ಲಿ ಬೃಹತ್ ಹೋರಾಟಕ್ಕೆ ಇಳಿದಿದ್ದಾರೆ ರೈತರು. ವಿವಿಧ ರೈತಪರ ಸಂಘಟನೆಗಳು, ರೈತರು, ವ್ಯಾಪಾರಸ್ಥರು, ಕಾರ್ಮಿಕರಿಂದ ಈ ಒಂದು ಪ್ರತಿಭಟನೆಯನ್ನ, ಹೋರಾಟವನ್ನ ಮಾಡಲಾಗ್ತಿದೆ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಹೋರಾಟಗಾರರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮೂರ್ನೂರು ಮಳಿಗೆಗಳ ವ್ಯಾಪಾರಸ್ಥರು, ಕಾರ್ಮಿಕರು ಬೀದಿಗೆ ಬೀಳ್ತಾರೆ. ಹತ್ತು ವರ್ಷದ ಟ್ರೇಡಿಂಗ್ ಲೈಸೆನ್ಸ್ ಪಡೆದಿದ್ರು ಈಗ ಏಕಾಏಕಿ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಆಕ್ರೋಶ ಹೊರಹಾಕ್ತಿದ್ದಾರೆ. ಸ್ಥಳಕ್ಕೆ D C Mohammed Roshan, police commissioner Bhushan Borse ಭೇಟಿ ಮನವೊಲಿಕೆಗೆ ಯತ್ನ ಮಾಡಲಾದರೂ ಫಲಪ್ರದವಾಗದ ಡಿಸಿ ಸಂಧಾನ. ನಾಳೆಯಿಂದ ಸರ್ಕಾರಕ್ಕೆ ಸೆಡ್ಡು ಹೊಡೆದು ಮಾರುಕಟ್ಟೆ ಆರಂಭದ ಎಚ್ಚರಿಕೆಯನ್ನ ಪ್ರತಿಭಟನೆಕಾರರು ಮಾಡಿದ್ದಾರೆ. ಮಳಿಗೆ ಬಂದ್ ಮಾಡಿ ರಸ್ತೆ ಮೇಲೆ ವ್ಯಾಪಾರ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಯಾವುದೇ ಕೆಲಸ ಕೇಳಿದಾರಂದ್ರೇನು ಅದರಲ್ಲಿ ರೈತರ ಹಿತ ಯಾವಾಗ್ಲೂ ಇತ್ತು. ಇವತ್ತೂ ಅವರು ನನಗೆ ಇಲ್ಲಿ ಕರೆದಿದ್ದಾರಂದ್ರೆ ಅದರಲ್ಲಿ ರೈತರಿಗೋಸ್ಕರ ಏನಾದ್ರೂ ಒಂದು ಸಮಸ್ಯೆ, ಎಲ್ಲಾ ರೈತ ಬಾಂಧವರು ಯಾವಾಗ್ಲೂ ಶಾಂತಿಯನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಇವತ್ತು ನಾನು ಮತ್ತೆ ಪೊಲೀಸ್ ಆಯುಕ್ತರು ಜೈ ಕಿಸಾನ್ ಮಾರುಕಟ್ಟೆನಲ್ಲಿ ನಾವು ಬಂದಿದ್ದೀವಿ. ಇವತ್ತು ರೈತ ಬಾಂಧವರು ಇಲ್ಲಿ ಬಂದು ಅವರ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅವರ ಬೇಡಿಕೆ ಏನಿದೆ ಅಂತ ನಾವು ಕೇಳುವಾಗ ಅವರು ಎರಡು ಪಾಯಿಂಟ್ಸನ್ನು ಪ್ರಸ್ತಾಪ ಮಾಡಿದ್ದಾರೆ. ಮೊದಲನೇದು, ರೈತರಿಗೆ ಯಾವುದೇ ರೀತಿಯ ಒತ್ತಡ ಹಾಕಬಾರ್ದು, ನೀವು ಇಲ್ಲಿ ಹೋಗಿ ನಿಮ್ಮ ತರಕಾರಿ ಮಾರಾಟ ಮಾಡಿ, ಅಲ್ಲಿ ಹೋಗಿ ನೀವು ತರಕಾರಿ ಖರೀದಿ ಮಾಡಿ ಅಂತ ಯಾವುದೇ ರೀತಿಯ ಒತ್ತಡ ಇರಬಾರ್ದು ಅಂತ ಹೇಳಿ ಅವರು ಬೇಡ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಎಲ್ಲ ಜಿಲ್ಲಾಡಳಿತದಿಂದ ನಿನ್ನೆ ರಾತ್ರಿ ನಾವು ಇದರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದೀವಿ. ಪುನಃ ನನ್ನ ರೈತ ಬಾಂಧವರಿಗೆ ಆ ಮಾತನ್ನು ನಾನು ಇವತ್ತು ಹೇಳಿದ್ದೀನಿ. ಏನಂದ್ರೆ, ರೈತರ ಮೇಲೆ, ಇಡೀ ಕೃಷಿ ಕ್ಷೇತ್ರದ ಮೇಲೆ ಜಿಲ್ಲಾಡಳಿತದಿಂದ ನಾವು ಯಾವಾಗಲೂ ಯಾವುದೇ ರೀತಿಯ ಒತ್ತಡ ಹಾಕಲ್ಲ.
ಇವತ್ತು ತಾವು ನೋಡ್ತಾ ಇರ್ಬೋದು, ನಾವು ಇಲ್ಲಿ ಗೇಟ್ನು ಏನು ಸೀಸ್ ಮಾಡಲಿಲ್ಲ, ಒಳಗಡೆನೂ ಏನು ಸೀಜರ್ಸ್ ಮಾಡಲಿಲ್ಲ. ನಾವು ನೋಟಿಸ್ ಜಾರಿ ಮಾಡಿದ್ದೀವಿ. ನೋಟಿಸ್ ಜಾರಿ ಮಾಡಿದ ನಂತರ ಇಲ್ಲಿರುವಂಥ ಜೈ ಕಿಸಾನ್ ಖಾಸಗಿ ಬಾಜಿ ಮಾರ್ಕೆಟ್ ಅವರ ಪದಾಧಿಕಾರಿಗಳು ಸ್ವಯಂ ಪ್ರೇರಿತರಾಗಿ ನಮ್ಮ ಜೊತೆ ಸಭೆ ಮಾಡಿ ನಿನ್ನೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ಕಾನೂನು ಬಾಹಿರ ಯಾವುದೇ ರೀತಿಯ ಚಟುವಟಿಕೆ ಕೆಲಸ ನಾವು ಮಾಡಲಿಕ್ಕೆ ನಮಗೂ ಉತ್ಸುಕತೆ ಇಲ್ಲ ಅಂತ ಹೇಳಿದರು. ಯಾಕೆ ಹೇಳಿದ್ರಂದ್ರೆ, ಸರ್ಕಾರದಿಂದ ಈ ಖಾಸಗಿ ಮಾರ್ಕೆಟ್ ಲೈಸೆನ್ಸ್ ಏನಿದೆ ಅದು ಟೂ ಡೇಸ್ ಬ್ಯಾಕ್, ಎರಡು ದಿವಸ ಹಿಂದೆ ರದ್ದು ಮಾಡಲಾಗಿದೆ. ವಿವಿಧ ಕಾರಣಗಳಿಂದ ರದ್ದು ಮಾಡಲಾಗಿದೆ. ಈ ಕಾರಣಗಳು ಅದು ಸರಿಯಾ ತಪ್ಪಾ ಅನ್ನೋದು ಈಗ ಪದಾಧಿಕಾರಿಗಳು ಹೈಕೋರ್ಟಲ್ಲಿ ಅವರ ಕಾನೂನಾತ್ಮಕ ಏನು ಹೋರಾಟ ಏನಿದೆ ಅದನ್ನು ಮುಂದುವರಿಸ್ತೀವಿ ಅಂತ ಅವರು ಹೇಳಿದ್ದಾರೆ. ಅದಕ್ಕೂ ನಮ್ದು ಯಾವುದೇ ಆಕ್ಷೇಪಣೆ ಇಲ್ಲ. ಸದ್ಯ ಇರೋ ಪರಿಸ್ಥಿತಿನಲ್ಲಿ ಲೈಸೆನ್ಸ್ ರದ್ದಾದ ನಂತರ ಅವರು ಇಲ್ಲಿ ವ್ಯಾಪಾರ ಮಾಡೋದು ಕಾನೂನು ಬಾಹಿರ ಆಗುತ್ತೆ, ಸೂಕ್ತ ಅಲ್ಲ ಅಂತ ನಾವು ಹೇಳೋ ಮುಂಚೆನೆ ಎಲ್ಲ ವರ್ತಕರು ಸ್ವಯಂ ಪ್ರೇರಿತರಾಗಿ ನಾವು ಇಲ್ಲಿ ವ್ಯಾಪಾರ ಮಾಡಲ್ಲ ಅಂತಾನೆ ಹೇಳಿದರು. ಈಗ ರೈತ ಬಾಂಧವರದ್ದು ಬೇಡಿಕೆ ಏನಂದ್ರೆ, ನಾವು ತರಕಾರಿ ತಗೊಂಡು ಬರ್ತೀವಿ, ಆದ್ರೆ ನಮ್ಗೆ ನೀವು ಇಲ್ಲಿ ಹೋಗಿ ಅಲ್ಲಿ ಹೋಗಿ ಬರೇ ಎ ಪಿ ಎಂ ಸಿನಲ್ಲಿ ಹೋಗಿ ಬರೇ ಇಲ್ಲೇ ಹೋಗಿ ಅಂತ ನೀವು ಹೇಳಬಾರ್ದು. ನಾವು ಆ ಥರ ಹೇಳಲ್ಲ ಅಂತಲೂ ನಾವು ಇವತ್ತು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ರೈತರು ಎಲ್ಲರೂ ಒಪ್ಕೊಂಡಿದ್ದಾರೆ. ಎರಡನೇ ಪಾಯಿಂಟ್ ಏನು ಹೇಳಿದ್ದಾರೆ ಅಂದ್ರೆ, ಈ ಒಂದು ಮಾರುಕಟ್ಟೆ ಏನಿದೆ ಇಲ್ಲಿ ಮತ್ತೆ ಬಾಜಿ ತರಕಾರಿ ವ್ಯಾಪಾರ ಶುರು ಆಗ್ಬೇಕಂತ ಹೇಳಿದ್ದಾರೆ. ಅವರ ಹೇಳಿಕೆಯನ್ನು ನಾವು ಕೇಳ್ಕೊಂಡಿದ್ದೀವಿ. ಇವತ್ತು ಸಂಜೆ ಐದುವರೆಗೆ ಕಾನೂನಾತ್ಮಕವಾಗಿ ಕಾನೂನಿನಲ್ಲಿ ಯಾವ ರೀತಿಯ ಪರಿಹಾರಗಳು ಇದ್ದಾವೆ ಅಂತ ಹೇಳಿ ನಾವು ಇಲ್ಲಿನ ಪದಾಧಿಕಾರಿಗಳ ಜೊತೆ ಒಂದು ಸಭೆಯನ್ನು ಆಯೋಜನೆ ಮಾಡ್ಕೊಂಡಿದ್ವಿ. ನಿನ್ನೆ ಈ ಆಯೋಜನೆ ಮಾಡ್ಕೊಂಡಿದ್ವಿ, ಇವತ್ತು ಇದನ್ನು ಮೀಟಿಂಗ್ ಮಾಡ್ತೀವಿ. ಎಲ್ಲರೂ ಬರ್ತಾರೆ, ಎಲ್ಲ ಪದಾಧಿಕಾರಿಗಳು ನಮ್ಮ ಜೊತೆನೇ ಇಲ್ಲಿದ್ದಾರೆ. ಇವರು ಬಂದು ನಮ್ಮ ಜೊತೆ ಕೂತ್ಕೊಂಡು ಕಾನೂನಾತ್ಮಕವಾಗಿ ಯಾವ ರೀತಿಯ ಪರಿಹಾರಗಳನ್ನು ಹುಡುಕ್ಲಿಕ್ಕೆ ಸಾಧ್ಯವಿದೆಯೋ ಅದರಲ್ಲಿನೂ ನಾವು ಅವರಿಗೆ ಜಿಲ್ಲಾಡಳಿತದಿಂದ ಯಾವ ರೀತಿಯ ಕಾನೂನಾತ್ಮಕ ಹೆಲ್ಪ್ ಮಾಡಲಿಕ್ಕೆ ಆಗುತ್ತೆ ಆ ಹೆಲ್ಪ್ ನಾವು ಮಾಡ್ತೀವಿ.
ಸರ್, ಈಗ ನಮ್ಗೆ ಅಟ್ಲೀಸ್ಟ್ ರೋಡ್ ಮೇಲೆ ನಿಂತು ಮಾಡೋಕ್ಕಾದ್ರೂ ಅವಕಾಶ ಕೊಡಿ ಅನ್ನುವಂಥದ್ದು.
ಮಾಡಲ್ಲ ಮಾಡಲ್ಲ ರೈತರು ಎಲ್ಲರೂ ಎಲ್ಲ ರೈತರು ಬಹಳ ಜವಾಬ್ದಾರಿಯಿಂದ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅವರದು ಬೇಡಿಕೆ ಏನಿದೆ ನಾವೆಲ್ಲ ಕೇಳ್ಕೊಂಡಿದ್ದೀವಿ. ಆ ರೀತಿಯ ಸಂದರ್ಭ ಸೃಷ್ಟಿ ಆಗಲ್ಲ. ಮಾಧ್ಯಮದ ಮಿತ್ರರಿಗೆ ನಾನು ನಿನ್ನೇನು ಬೆಳಿಗ್ಗೆ ಹೇಳಿದ್ದೀನಿ, ವರ್ತಕರು ನನ್ನ ಮಾತು ಕೇಳ್ತಾರೆ, ನಮ್ಮ ಮಾತಿಗೆ ಬೆಲೆ ಕೊಟ್ಟು ಅವರು ನಾವು ಏನು ಹೆಂಗೆ ಹೇಳ್ತೀವೋ ಹಂಗೆ ಮಾಡ್ತಾರೆ ಅಂತ ನಾನು ತಮಗೆ ಮಾಧ್ಯಮ ಮಿತ್ರರಿಗೆ ನಾನು ಹೇಳಿದ್ದೀನಿ. ಅದೇ ರೀತಿ ಅವರು ವರ್ತನೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ರೈತ ಮುಖಂಡರು ನಮಗೆ ಪರಿಚಯ, ಎಲ್ಲರ ಜೊತೆ ನಾವು ಇವತ್ತು ಸಂಜೆ ಮೀಟಿಂಗ್ ಮಾಡ್ತೀವಿ. ರೈತರಿಗೆ ತೊಂದರೆ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಿದೆ. ನಾವು ಹೆಂಗೆ ಹೇಳ್ತೀವೋ ರೈತ ಬಾಂಧವರು ಅದೇ ರೀತಿ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ.
ಸರ್, ಈಗ ಯಾರೋ ಮಾಡಿದ ತಪ್ಪಿಗೆ ಸಾಕಷ್ಟು ವ್ಯಾಪಾರಸ್ಥರು ಬೀದಿಗೆ ಬೀಳ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಸರ್, ಈಗ ರೈತರು ಸ್ವಯಂ.
ಯಾರಿಗೂ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿನೂ ನಮ್ಮದು. ಈಗ ಅವರಿಗೆ ನಾನು ತಾತ್ಕಾಲಿಕವಾಗಿ ಏನು ಆಪ್ಷನ್ ಕೊಟ್ಟಿದ್ದೀನಿ ಅಂದರೆ, ನಮ್ಮ ಎ ಪಿ ಎಮ್ ಸಿನಲ್ಲಿ ಸರಿಸುಮಾರು ನೂರ ಐವತ್ತೈದು ಮಳಿಗೆಗಳು ಇನ್ನೂ ಖಾಲಿ ಇದ್ದಾವೆ. ನನಗೆ.
ಮತ್ತೆ ರೈತರ ಒತ್ತಾಯ ಏನಿರುವಂತ?
ಯಾವ ಕಾರಣ ಅಂದ್ರೆ ಈಗ ಮೂರು ವರ್ಷ ಹಿಂದೆ ನಮ್ಗೆ ಕೊಟ್ಟಿದ್ದು ಈ ಮಾರ್ಕೆಟ್ ಲೈ ನಡ್ಸೋದು ಲೈಸೆನ್ಸ್. ಆವಾಗ ನಮ್ಮ ಕಡೆ ಲಕ್ಷ ಗಂಟ್ಲೆ ರೊಕ್ಕ ತುಂಬ್ಕೊಂಡು ನಮ್ಗೆ ಲೈಸೆನ್ಸ್ ಕೊಟ್ಟಿದ್ದೈತಿ. ಹತ್ತು ವರ್ಷದ ಸಲುವಾಗಿ ಲೈಸೆನ್ಸ್ ಕೊಟ್ಟಿದ್ದೈತಿ. ಈಗ ಮೂರು ವರ್ಷ ಆಗಿಲ್ಲ, ಅಚಾನಕ್ ಕ್ಯಾನ್ಸಲ್ ಮಾಡ್ತಾರೆ. ನಮ್ಗೆ ಒಂದು ಶೊಕಾಸ್ ನೋಟಿಸ್ ಕೊಟ್ಟಿಲ್ಲ ಒಂದು ವಾರದನ. ಕಾಯ್ದೆ ಪ್ರಕಾರ ಒಂದು ವಾರ ಮೊದಲು ನಮ್ಗೆ ನಿಮ್ದು ಲೈಸೆನ್ಸ್ ಈ ಕಾರಣನ ಕ್ಯಾನ್ಸಲ್ ಮಾಡೋದು ವಿಚಾರ ಮಾಡೋದು, ಯಾಕೆ ಕ್ಯಾನ್ಸಲ್ ಮಾಡಬಾರ್ದು ಅಂತ ನಮ್ಗೆ ಲೀಗಲಿ ನಮ್ಗೆ ನೋಟಿಸ್ ಬರಬೇಕಾಗಿತ್ತು. ನಮ್ಗೆ ಒಂದು ನೋಟಿಸ್ ಇಲ್ಲ, ಏನಿಲ್ಲ. ಅಕಸ್ಮಾತ್ ಮೊನ್ನೆ ಹದಿನೈದು ತಾರೀಕು ಎರಡು ಗಂಟೆ ನೋಟಿಸ್ ಬರ್ತಿತ್ತು ರೀ ಇಲ್ಲೇ ಡಿ ಸಿ ಆಫೀಸ್ ಅಥವಾ ಎ ಪಿ ಎಮ್ ಸಿಗೆ. ಮತ್ತು ಅಚಾನಕ್ ಸಂಜೆಗೆ ನಮ್ಗೆ ಇಲ್ಲಿ ಬ್ಯಾರಿಕೇಡ್ ಹಾಕಕ್ಕೆ ಬಂದಿತ್ತು. ನಮ್ಗೆ ಯಾಕೆ ಮಾಡಿದಾರು, ಎದ್ರ ಸಲುವಾಗಿ ಮಾಡಿದೋ ಅದನ್ನ ಗುರುತಿಲ್ಲ. ಮತ್ತು ಇನ್ನೂ ಮಟ್ಟ ನಮ್ಗೆ ಅದು ನೋಟಿಸ್ ಮುಟ್ಟಿಲ್ಲ.
ಈ ಕಡೆ ಈ ಕಡೆ
ಇವರು ಇದು ಕೆಲಸ ಮಾಡತ್ತಾರ. ಅದ್ರ ಸಲುವಾಗ ಇದು ರೈತರ ನಮ್ಗೆ ಏನು ಹೋರಾಟ ಮಾಡತ್ತಾರಂದ್ರೆ, ರೈತರಾಗ ಈಗ ಮೂರು ವರ್ಷ ಆತು, ಅವರು ಗುರ್ತೈತಿ ಎಲ್ಲಿ ರೇಟ್ ಚಲೋ ಸಿಕ್ತಿತ್ತು ಅಥವಾ ಎಲ್ಲಿ ಇದು ಮಾಡೋದು. ಈಗ ಯಮಕನಮರಡಿ ಮುಂದಿಂದ ಇನ್ನು ಆಗಲಿ, ಈ ಕಡೆದ ಕಿತ್ತೂರಿಂದ ಮುಂದೆ ಆಗಲಿ, ರೈತರು ಅವ್ರು ನಮ್ಗೆ ದಿವಸ ಫೋನ್ ಹಚ್ಚಿ ಕೇಳ್ತಾರೆ, ನಿಮ್ಮ ಪೇಟೆಗೆ ಏನು ದರ ಐತ್ರಿ, ಅಲ್ಲಿ ಏನು ದರ ಐತ್ರಿ, ಧಾರವಾಡ ಏನು ದರ ಐತ್ರಿ, ಅವ್ರಿಗೆ ಸಂಕೇಶ್ವರ ನಿಪ್ಪಾಣಿ ಕೇಳಿ ಅವ್ರು ಎಲ್ಲೇ ಹೋಗೋದು ಅವ್ರು ವಿಚಾರ ಮಾಡ್ಕೊಂಡು ಬರ್ತಾರೆ. ಮತ್ತು ಇಲ್ಲೇನು ಇದು ದಾದಾಗಿರಿ ಏನಾಗಿದಾವ, ನಿಮ್ದು ಅಂಗಡಿ ಬಂದ್ ಮಾಡಿ ನಾವು ನಮ್ದು ಅಂಗಡಿ ನಡೆಸ್ತೇವೆ, ಇಂಥ ಪ್ರಕಾರ ಇಲ್ಲಿ ಚಾಲೂ ಆಗಿದಾವೆ. ಈಗ ಕಾಯ್ದೆ ಒಳಗೆ ಎಲ್ಲಾರ್ಗ ದಂಧೆ ಮಾಡೋದು ಇದೈತಿ, ಪರ್ಮಿಷನ್ ಐತಿ ಅವ್ರಿಗೆ.
ಅಣ್ಣ ಕ್ಯಾಮ್ರಾ ನೋಡ್ರಿ.
ಈಗ ನಮ್ಮ ಅಂಗಡಿ ಬಂದ್ ಮಾಡಿ, ನಮ್ಮ ಮಾರ್ಕೆಟ್ ಬಂದ್ ಮಾಡಿ ನಾವು ಅಲ್ಲೇ ಹೋಗಬೇಕು. ಮತ್ತು ಅವ್ರಿಗೆ ನಲ್ವತ್ತೈವತ್ತು ಸಾವಿರ ರೂಪಾಯಿ ಬಾಡಿಗೆ ಕೊಡಬೇಕು. ಅದರ ಸಲುವಾಗ ಇದು ಎಲ್ಲ ಪ್ರಯತ್ನ ಐತ್ರಿ.
ಈಗ ಸರ್ಕಾರದ ಆದೇಶ ಈಗ ಸರ್ಕಾರದ ಆದೇಶ
ಯಾರಿದಾರ ಅಂತಾರೆ ಸರ್ ಇದ್ರ ಹಿಂದೆ ಏನಾರು ಯಾರ ಇದಾರ ಅಂದರೆ?
ಯಾರು ಇದ್ರು ಅದು ನಮ್ಗೇನು ಯಾರ್ದು ಹೆಸರು ಗುರ್ತಿಲ್ಲ. ಖರೆ ಏನೈತ್ರಿ ಸರ್, ಅವ್ರಿಗೆ ಏನೈತಿ, ಅವ್ರಿಗೆ ಖರೆ ವ್ಯಾಪಾರಸ್ಥರು ಇದ್ರ ಮೂರು ವರ್ಷ ಖಾಲಿ ಮತ್ತು ಮಾರ್ಕೆಟ್ ಬಂದ್ ಯಾಕಾಗಿದ್ದು? ನಮ್ಮ ಮಾರ್ಕೆಟ್ ಬಂದ್ ಐತಿ ಬಂದ್ ಐತಿ ಯಾರು ಮಾಡಿದಾರೆ ಬಂದು? ನಿಮ್ಮನ್ನ ಅಷ್ಟು ದಂಧೆ ಮಾಡಿಸೋದು ನಿಮ್ಗೆ ಇದ್ರಾಗ ಪವರ್ ಇದ್ರೆ ನೀವು ನಡ್ಸಾಕ್ಬೇಕಲ್ಲ. ನಿಮ್ಗೆ ಅದು ಗೌರ್ಮೆಂಟ್ ಮಾರ್ಕೆಟ್ ಐತಿ, ಗೌರ್ಮೆಂಟ್ ಸಹಕಾರ ಐತಿ. ಆದ್ರೂ ನಮ್ಮ ಕಡೆ ನಮ್ಮ ಪ್ರೈವೇಟ್ ಐತಿ, ಗೌರ್ಮೆಂಟ್ದು ಇನ್ನೂ ಸಹಕಾರ ಇಲ್ಲ. ಇಷ್ಟು ಮಾರ್ಕೆಟ್ ಕಟ್ಟೋದು, ಇಷ್ಟು ಇದು ಪ್ರಾಪರ್ಟಿ ಮಾಡೋದು ಅಂದ್ರೆ ಒಂದು ರೂಪಾಯಿಗೆ ಯಾವ ಸರ್ಕಾರದ ನಮ್ಗೆ ಸಹಾಯ ಇಲ್ಲ, ಏನಿಲ್ಲ. ನಮ್ಮ ದಂಧೆ ಸಲುವಾಗ ಮತ್ತು ರೈತರ ಸಲುವಾಗ ಮತ್ತು ಗಿರಾಕಿ ಸಲುವಾಗ ಸುವಿಧಾ ಸಲುವಾಗ ಇದು ನಾವು ಸ್ವಂತ ವ್ಯಾಪಾರಸ್ಥರು ಇದು ಮಾರ್ಕೆಟ್ ಕಟ್ಟಿ ಎಲ್ಲ ಲೀಗಲಿ ಲೈಸೆನ್ಸ್ ತಗೊಂಡು
ಸರ್, ಈಗ ಸರ್ಕಾರದ ಲೈಸೆನ್ಸ್
ಈಗ ಲೈಸೆನ್ಸ್ ರದ್ದು
ಈಗ
ಸರ್
ಲೈಸೆನ್ಸ್ ರದ್ದಾಗಿದೆಯಲ್ಲ, ಅದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಹೋಗ್ತಾ ಇದ್ದೀರಾ?
ಅಣ್ಣ ಏನು ನಿಂದ ಹಿಂದ ನಿಂದಿದ
ಹೌದೌದು, ಅದು ಲೈಸೆನ್ಸ್ ಕೊಟ್ಟಿದ್ದಕ್ಕೆ ಅಕಸ್ಮಾತ್ ಲೈಸೆನ್ಸ್ ಕ್ಯಾನ್ಸಲ್ ಹೆಂಗೆ ಆಗ್ತೈತೋ ಅದು ನಮ್ಗೆ ಕೇಳೋ ಸಲುವಾಗ ನಾವು ಈಗ ಹೈಕೋರ್ಟ್ಗೆ
ಸರ್ ಈ ಕಡೆ ಕ್ಯಾಮ್ರಾ ನೋಡ್ರಿ ಸರ್.
ರೂಲ್ಸ್ ಬ್ರೇಕ್ ಮಾಡಿದಾರೆ ಅನ್ನೋ ಆರೋಪ ಇದೆ ಇಲ್ಲ ಸರ್?
ಅದ ನೋಟಿಸ್ ನಮ್ಗೆ ಇನ್ನೂ ಮಟ್ಟ ಸಿಗಲಿಲ್ಲ ಸರ್. ಅದು ನಮ್ಗೆ ಶೋಕಾಸ್ ನೋಟಿಸ್ ಮೊದಲು ಒಂದು ವಾರ ಬರಬೇಕಾಗಿತ್ತು, ಇನ್ನೂ ಮಟ್ಟ ನಮ್ಗೆ ನೋಟಿಸ್ ಮುಟ್ಟಿಲ್ಲ.
ಹಾ.
ಅದು ಬೇರೆ ಯಾರ್ದ ನೋಟಿಸ್ ತಗೊಂಡು ನಾವು ಈಗ ಕೋರ್ಟ್ಗೆ ಹೊಂಟೇವು. ಲೀಗಲಿ ನಮ್ಮ ಆಫೀಸ್ಗೆ ಇನ್ನೂ ಮಟ್ಟ ನೋಟಿಸ್ ಆಗಿಲ್ಲ.
ಹೆಂಗ್ ಹೆಂಗಿರುತ್ತೆ ಸರ್?
ಮುಂದಿನ ಹೋರಾಟ ಅಂದ್ರೆ ಸರ್, ನಾವು ಏನು ಕಾಯ್ದೆ ಪ್ರಕಾರ ಹೋಗತ್ತೀವಿ ರೀ.
ಮತ್ತೆ ನೀವು
ಮೊನ್ನೆ ನಮ್ಗೆ ಎ ಸಿ ಸಾಹೇಬ್ರ ಫೋರ್ಟಿ ಏಯ್ಟ್ ಅವರ್ಸ್ ಟೈಮಿಂಗ್ ಕೊಟ್ಟಿದ್ರಿ. ಫೋರ್ಟಿ ಏಯ್ಟ್ ಅವರ್ಸ್ನಾಗ ನಿನ್ನೆ ಮೊನ್ನೆ ಒಂದು ದಿವಸ ನಾವು ಚಾಲು ಮಾಡಿದ್ವಿ. ನಿನ್ನೆ ಮತ್ತೆ ಬಂದು ಎ ಸಿ ಸಾಹೇಬ್ರು ಹೇಳಿದ್ರಿ, ನಿಮ್ಗೆ ಫೋರ್ಟಿ ಏಯ್ಟ್ ಅವರ್ಸ್ ಅದು ದಂಧೆ ಮಾಡಕ್ಕೆ ನಾ ಕೊಟ್ಟಿಲ್ಲ, ನಿಮ್ದು ಲೈಸೆನ್ಸ್ ಕ್ಯಾನ್ಸಲ್ ಆಗಿದ್ದೈತಿ, ನೀವು ಸ್ಟಾಪ್ ಮಾಡಿರಿ. ಅದ್ರ ಸಲುವಾಗ ನಿನ್ನಿಂದ ನಾವು ಇವತ್ತಿಂದ ನಾವು ಮಾರ್ಕೆಟ್ ಸ್ಟಾಪ್ ಮಾಡೇವು. ಮುನ್ನಿಂದ ಏನು ನ್ಯಾಯಾಲಯನ ಏನು ಡಿಸಿಷನ್ ಬರ್ತಿತ್ತು, ನಮ್ಗೆ ಏನು ಯಾವಾಗ ಸ್ಟೇಜ್ ಸಿಗ್ತಿತ್ತು, ಆವಾಗ ನಾವು ಮಾರ್ಕೆಟ್ ಸ್ಟಾರ್ಟ್ ಮಾಡ್ತೀವಿ.
ಈಗ ರೈತರು ಬಂದೇ ರೋಡ್ ಮೇಲೆ ನಾವು
ಅಲ್ಲ, ರೈತರು ಒತ್ತಾಯ ಮಾಡ್ತಿದಾರಲ್ಲ.
ಈಗ ರೈತರು ರೈತರು ಹೇಳ್ತಾ ಇದ್ರಿ, ರೈತರಿಗೆ ಏನು ಹೇಳಕ್ಕೆ ಬರಂಗಿಲ್ಲ ಸರ್ ನಮ್ಗೆ.
ಮಾರ್ತೇವೆ ಅಂತ ರೈತರು ಹೇಳ್ತಾ ಇದ್ದಾರೆ.
ರೈತರು ಎಲ್ಲೇ ಬೇಕಾದಲ್ಲೇ ಹೋಗ್ಬೋದು, ಅವ್ರು ಎ ಪಿ ಎಮ್ ಸಿ ಹೋಗ್ಬೋದು.
ಅಲ್ಲಲ್ಲ, ಬಂದ್ ಈಗ ಇಲ್ಲಿ ವ್ಯಾಪಾರ ಮಾಡಕತ್ರ ಅದಕ್ಕೆ ಅವಕಾಶ ಕೊಡ್ತೀರಿ ನೀವು?
ಒಳಗೆ ನಮ್ಮ ಕ್ಯಾಂಪಸ್ ಕ್ಯಾಂಪಸ್ ಒಳಗೆ ನಮ್ಗೆ ಇದು ಮಾಡಕ್ಕೆ ಬರಂಗಿಲ್ಲ.
ಹ್ಮ್ ಇಲ್ಲಿ ನೋಡಿಲ್ಲ, ಈಗ ನಿಂದು ಹತ್ತದಲ್ಲಿ
ಏನು ಅವರು ಮತ್ತೆ ಅಬ್ಜೆಕ್ಷನ್ ತಗೊಳ್ಳೋರು, ಯಾಕಂದ್ರೆ ಇಲ್ಲಿಂದ ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ. ಅವ್ರು ಹೊರಗಡೆ ಮಾರ್ಬೋದು ಈಗ ಸೈಡ್ ರೋಡ್ ಮ್ಯಾಗ, ಅಥವಾ ಅವ್ರು ಪರ್ಮಿಷನ್ ಕೊಟ್ರೆ, ಪ್ರಶಾಸನ ಪರ್ಮಿಷನ್ ಕೊಟ್ಟರೆ ಒಳಗೆ
ನಾ ಮುಂದೆ ಹೋದ್ನಂದ್ರ ಜೂಮ್ ಹೋದ್ನಂದ್ರ ಎಲ್ಲಿಗೆ ಹೋತ್ ನೀನ ಮಾತಾಡ್ಸಿ.
ಈಗ ಎಷ್ಟು ಜನ ವ್ಯಾಪಾರಸ್ಥರು ಈ ರೀತಿ ಪರಿಸ್ಥಿತಿ, ಈಗ ಎಷ್ಟು ಅಂಗಡಿಗಳಿದ್ದು, ಎಷ್ಟು ವ್ಯಾಪಾರಸ್ಥರ ಪರಿಸ್ಥಿತಿ?
ಮಾರಲಿ ಅವ್ರು. ಎರಡು ನೂರ ಐವತ್ತು ಮಂದಿದ ಪರಿಸ್ಥಿತಿ ಹಿಂಗೈತಿ.
ಎಲ್ಲ ಬೀದಿಗೆ ಬರುವಂತ ಪರಿಸ್ಥಿತಿ.
ಕಡೆಕ ಒಂದು ಐವತ್ತು ಸಾವಿರ ಐದು ಸಾವಿರ ಫ್ಯಾಮಿಲಿದ ಅಂದ್ರನ ಪ್ರತಿಯೊಂದು ಫ್ಯಾಮಿಲಿಯಾಗ ಐದು ಮಂದಿ ಹಿಡಿದ್ರ ಒಂದು ಐವತ್ತು ಸಾವಿರ ಮಂದಿದ ಹೊಟ್ಟಿಗೆ ಮ್ಯಾಗ ಈಗ ಪ್ರಶ್ನೆ ಬಂದಿದ್ದೈತಿ.
ಸರ್, ಈ ಕಡೆ ಈ ಕಡೆ ನೋಡ್ರಿ.
ನಾವು ಪ್ರೈವೇಟ್ ಸೆಕ್ಟರ್ ನಡೀತೀವಿ, ಸರ್ಕಾರ ಅಲ್ಲ. ನಮ್ಮ ಪ್ರೈವೇಟ್ ಸೆಕ್ಟರ್ನಾಗ ಎಷ್ಟು ಮಂದಿಗ ಇಷ್ಟು ಇಲ್ಲೇ ಒಂದು ದಿವಸ ಹತ್ತು ಸಾವಿರ ಕಮಾಯಿ ಮಾಡೋರು ಅದಾರು, ದಿವಸ ಎರಡುನೂರು ರೂಪಾಯಿ ಐದುನೂರು ರೂಪಾಯಿನ ಹಮಾಲಿ ಮಾಡ್ಕೊಂಡು ಮನಿ ನಡ್ಸೋರು ಅದಾರ ರೀ. ಎಲ್ಲಾರು ಹೊಟ್ಟಿ ಮ್ಯಾಗ ಇವ್ರ ಇದು ಬಂದಿದ್ದೈತಿ. ದಯವಿಟ್ಟು ಅದನ್ನು ನಾವು ಪ್ರಶಾಸನ್ಗೆ ಇದು ಹೇಳ್ತೀವಿ ರೀ, ಇದು ಪ್ರೈವೇಟ್ ಸೆಕ್ಟರ್ ಐತಿ, ಜಸ್ಟ್ ಲೈಕ್ ಇಂಡಸ್ಟ್ರಿಯಲ್ ಸೆಕ್ಟರ್ ಹೆಂಗಿರುತ್ತೆ, I T sector ಏನೈತಿ, ಎಲ್ಲಾರದ್ದು ಮನಿ ಸರ್ಕಾರ ನಡ್ಸಂಗಿಲ್ಲ. ಪ್ರೈವೇಟ್ ಸರ್ಕಾರ ಪ್ರೈವೇಟ್ ಸೆಕ್ಟರ್ದನ್ನೇನು ಕೆಲಸ ಐತಿ ಅದನ್ನು ಕೆಲಸ ಮಾಡತ್ತೇವೆ. ಇಲ್ಲಿ ದಿವಸ ಅಂದ್ರೆ ರೈತರು ಹಿಡ್ಕೊಂಡಿದ್ರ, ಗಿರಾಕಿ ಹಿಡ್ಕೊಂಡ್ರೆ, ನಮ್ಮ ವರ್ಕರ್ ಹಿಡ್ಕೊಂಡ್ರೆ ಕೆಲವೊಂದು ಐದು ಲಕ್ಷ ಮಂದಿದ ಹೊಟ್ಟಿದ ಪ್ರಶ್ನೆ ಐತಿ.
ಮುಗಿದ ಕತೆ.
ಆ ವಿಚಾರ ಸರ್ಕಾರ ಮಾಡ್ಬೇಕು.
ಈಗ ನೀವು ನಿಮ್ಮವ್ರ ಮೇಲೆ ಎಫ್ ಐ ಆರ್ ಕೂಡ ಮಾಡಿದ್ದಾರೆ ನಿನ್ನೆ.
ಅದು ಎಫ್ ಐ ಆರ್ ಮಾಡಿದ್ದು ಯಾಕಂದ್ರೆ ನಾವು ಸ್ವಲ್ಪ ಮೊನ್ನೆ ಮೊನ್ನೆ ಇದಾಗಿದ್ದು ಫೋರ್ಟಿ ಏಯ್ಟ್ ಅವರ್ಸ್ ಏನು ಫೋರ್ಟಿ ಏಯ್ಟ್ ಅವರ್ಸ್ ಏನು ಕೊಟ್ಟಿದ್ದಲ್ಲ, ಆ ಟೈಮ್ನಾಗ ನಾವು ಮಾರ್ಕೆಟ್ ನಮ್ಗೆ ನೋಟಿಸ್ ಮುಟ್ಟಿಲ್ಲ ಅನ್ಕೇಸ್ ನಾವು ಚಾಲು ಚಾಲು ಮಾಡೋಕೆ ಪ್ರಯತ್ನ ಮಾಡಿದ್ದಿಲ್ಲ.
ಏ ಅಣ್ಣ ಕಪ್ಲ.
ಅದ್ರ ಸಲುವಾಗಿ ನಮ್ಮ ಮ್ಯಾಗ ಸ್ವಲ್ಪ ಅಬ್ಜೆಕ್ಷನ್ ಬಂದಿದ್ದು, ಖರೆ ಎಫ್ ಐ ಆರ್ ಏನು ಆಗಿಲ್ಲ, ಇದಾಗಿದ್ದು.
ನಿಮ್ಮ ಹೆಸರು?
ಓಕೆ.
ದಿವಾಕರ್ ಪಾಟೀಲ್.
ಬರೀ ಮಾತಾಡ್ಬೇಕು.